Hi friends, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. ಎಲ್ಲಿಗಪ್ಪ ಟ್ರೈನ್ ಜರ್ನಿ ಅಂತೀರಾ? The history, the study of past event ಅಂದರೆ ಬೆಂಗಳೂರು ಟು vijayapura.
Vijayapura ಯಾಕೆ ಹೋಗ್ತಾರಂದರೆ ಇಲ್ಲಿ ಬಸವಣ್ಣವ್ರು ಹುಟ್ಟಿದ ಜನ್ಮಭೂಮಿ ಇದು.
vijayapuraಕ್ಕೆ ಯಾಕೆ ಹೋಗ್ತಾ ಇರೋದು ಗೊತ್ತಾ? ಇಡೀ ವರ್ಲ್ಡಲ್ಲೇ ಸೆಕೆಂಡ್ ಪ್ಲೇಸ್ ಪಡೆದು ಫೇಮಸ್ ಆದಂತಹ golgumbaz ನೋಡೋಕ್ಕೆ.
ಇದರ ಹೆಸರು golgumbaz ಅಲ್ಲ.
ಈ golgumbaz ಕಟ್ಟೋದಕ್ಕೆ ಮೂವತ್ತು ವರ್ಷ ತಗೊಂಡ್ರಂತೆ. ಈ golgumbazನ ಮೇನ್ ಅಟ್ರಾಕ್ಟಿವ್ ಏನಂದರೆ ಇದ್ರೊಳಗಡೆ ಇರುವ ವಿಸ್ಪರಿಂಗ್ ಗ್ಯಾಲರಿ, ಅಂದರೆ ಪಿಸಗುಟ್ಟುವ ಸ್ಥಳ. ಆ ಜಾಗದಲ್ಲಿ ನಿಂತು ನಾವು ಒಂದ್ಸತಿ ಏನಾದ್ರು ಮಾತಾಡಿದ್ರೆ ಸೆವೆನ್ ಟೈಮ್ಸ್ ನಮಗೆ ಏಕೋ ಕೇಳಿಸುತ್ತೆ. ಇದಂತೂ ತುಂಬ ಅದ್ಭುತ.
ಸುಪ್ರೀತ್.
ನನಗಂತೂ history ಪೂರ್ತಿ ಗೊತ್ತಿಲ್ಲ, ಆದರೆ ನಮ್ಮ ಜೊತೆ ಒಬ್ಬರು ಜಾಯ್ನ್ ಆಗ್ತಾರೆ. ಇಲ್ಲಿನ history ಇವರಿಗೆ ಬಾಯಿ ತುದಿಲೇ ಇದೆ. ಇದನ್ನ ಇವರು ನೀರು ಕುಡ್ದಂಗೆ ಹೇಳ್ತಾರೆ. ಅವರೇ government approved senior tourist guide Vijay Kumar Bandi. ಬನ್ನಿ, world second largest dome, famous monument Gol Gumbaz ಒಳಗಡೆ ಹೋಗ್ಬರೋಣ. ಇದು ನಾ ಕಂಡ ಗೋಲ್ಗುಮ್ಮಟ. ನೋಡಿ, ಇದು Gol Gumbaz main entrance ticket counter, twenty rupees per head. Gol Gumbaz ಮುಂದೆ ಇದೆ, ವಿಶಾಲವಾದ ಪ್ರದೇಶದಲ್ಲಿ ನಡ್ಕೊಂಡು ಹೋಗ್ಬೇಕು.
golgumbaz ವಿಜಯಪುರದ ಅತ್ಯಂತ ಪ್ರಸಿದ್ಧ ಸ್ಮಾರಕವಾಗಿದೆ. ಇದನ್ನು ಮೊಹಮ್ಮದ್ ಆದಿಲ್ ಶಾ ಎನ್ನುವ ರಾಜರು ಇದನ್ನು sixteen twenty seven sixteen fifty seven ಸಮಯದಲ್ಲಿ ಕಟ್ಟಿಸಿದರು ಎನ್ನಲಾಗಿದೆ. ಇವಾಗ ನೀವು ನೋಡ್ತಾ ಇರೋ ಬಿಲ್ಡಿಂಗು ಒಂದು ಮ್ಯೂಸಿಯಮ್ಮು. ಇದ್ರ ಹಿಂದೆ golgumbaz ಇದೆ. ಇದು ಒಂದು ಒಳ್ಳೆ ಕೆತ್ತನೆಯಿಂದ ಕೂಡಿದ ಲಾಕಿಂಗ್ ಸಿಸ್ಟಮ್ ಹೊಂದಿರುವ ಒಂದು ಸುಂದರವಾದ ಕಂಬ ಇದಾಗಿದೆ. ಆಗಿನ ಕಾಲದಲ್ಲಿನ ಶಿಲ್ಪಿಯ ಸುಂದರ ಕೆತ್ತನೆಯ ಕೈಚಳಕ ನೋಡಿ ಎಷ್ಟು ಟೆಕ್ನಿಕಲ್ ಆಗಿದೆ.
ಇದು bijapur. ಯಾಕಂದರೆ bijapur ಯಾಕೆ ಅಂದರೆ ಇಲ್ಲಿ ಬಸವಣ್ಣವ್ರು ಹುಟ್ಟಿದ ಜನ್ಮಭೂಮಿ ಇದು. ಬಸವೇಶ್ವರ ಹುಟ್ಟಿದ ಜನ್ಮಭೂಮಿ. ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಬಸವ ಕಲ್ಯಾಣದಲ್ಲಿ ಬೀಜಗಳು ಆಳ್ತಿದ್ರು. ಅದರಿಂದ ಇದಕ್ಕೆ ಬೀಜನಹಳ್ಳಿ ಅಂತ ಕರಿತಿದ್ರು. ಅದಕ್ಕೆ ಮುಂದೆ ಇದೇನಪ್ಪ ಅಂದರೆ ಈ ದೊಡ್ಡ ಒಂದು ಇದು ಆಗಿ ಇದಕ್ಕೆ bijapur ಅಂತ ಘೋಷಣೆ ಆಯಿತು.
ಇವಾಗ ನೀವು ನೋಡ್ತಾ ಇರೋದು ಒರಿಜಿನಲ್ ಫಿರಂಗಿಗಳು. ಇದು ಕೋಟೆ ರಕ್ಷಣೆಗಾಗಿ ಮತ್ತು ಯುದ್ಧ ಕಾಲದಲ್ಲಿ ಉಪಯೋಗಿಸುವ ದೊಡ್ಡ ಗಾತ್ರದ ಫಿರಂಗಿಗಳಾಗಿದೆ.
ಇದು ನೋಡೋದಿಕ್ಕೆ ಕಲ್ ತರ ಕಾಣುತ್ತೆ ಅಲ್ವಾ? ಆದ್ರೆ ಇದು ಕಲ್ಲಲ್ಲ, ಕಬ್ಬಿಣ. ಕಬ್ಬಿಣ ಬಿಸಿ ಇದ್ದಾಗ್ಲೇನೆ ಪಿರಂಗಿ ಮೇಲೂ ಡಿಸೈನ್ ಮಾಡ್ಕೊಂಡಿದ್ದಾರೆ ನೋಡಿ ಇವರು. ಆಗಿನ ಕಾಲದಲ್ಲಿ ರಾಜರು, ಸೈನಿಕರು ಪಿರಂಗಿಯ ಒಳಗಡೆ ಮದ್ದು ಗುಂಡುಗಳನ್ನು ತುಂಬಿ ಬ್ಲಾಸ್ಟ್ ಮಾಡಿ ಶತ್ರುಗಳನ್ನು ಹಿಂದಕ್ಕೆ ಓಡಿಸ್ತಿದ್ರು. ಮ್ಯೂಸಿಯಂ ದಾಟಿ ಮುಂದಕ್ಕೆ ಬಂದಾಗ ಮತ್ತೊಂದು ಬಿಲ್ಡಿಂಗ್ ನಮ್ ಕಣ್ಮುಂದೆ ಕಾಣಿಸುತ್ತೆ. ಆ ಆರ್ಚ್ ದಾಟಿ ನಾವು ಒಳಗಡೆ ಹೋದಾಗ ನಮ್ಗೆ ಕಾಣಿಸೋದು golgumbaz. ಇದು world second tallest ಗೋಲಗುಮ್ಮಟ ಆಗಿದೆ. ಇದು ಭಾರತದಲ್ಲಿ ಮೊದಲನೇ ಗುಮ್ಮಟ. ಇದನ್ ಬಿಟ್ರೆ ವರ್ಲ್ಡ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇರೋದು ರೋಮ್ನ ಸೇಂಟ್ ಪೀಟರ್ಸ್ ಬೆಸಲಿಕಾ. ಈ ಆರ್ಚ್ ಒಳಗಡೆ ಹೋದಾಗ ನಮಗೆ ಸಿಗೋದು ವರ್ಲ್ಡ್ ಫೇಮಸ್ vijayapura ದ golgumbaz. ಈ golgumbaz ಕಟ್ಟಿದ್ದ ಶಿಲ್ಪಿ ಯಾರಂದ್ರೆ ವಿದೇಶದಿಂದ ಬಂದ ಯಾಕೂಬ್ ಎನ್ನೋ ವ್ಯಕ್ತಿ. ಇದನ್ನು ಕಟ್ಟೋದಕ್ಕೆ ಮೂವತ್ತು ವರ್ಷ ತಗೊಂಡ್ರು ಅಂತ ಹೇಳಲಾಗಿದೆ. ಈ golgumbaz ಸಮಾಧಿಯಲ್ಲಿ ನೀವು ಟೋಟಲ್ ಸೆವೆನ್ ಫ್ಲೋರ್ನ ಕಾಣಬಹುದು. ಈ golgumbaz ಗೋಡೆಗಳನ್ನ ಬಿಟ್ಟರೆ ಯಾವುದೇ ಸಪೋರ್ಟ್ ಇಲ್ಲದೆ ಎತ್ತರದಲ್ಲಿ ನಿಂತಿದೆ. ಇದರ ಸುತ್ತಲೂ ನಾಲ್ಕು ವಿಶೇಷ ಕಲಾಕೃತಿಗಳಿಂದ ಕೂಡಿದ ಕಂಬಗಳಿದೆ.
ಇದು ನೋಡೋದಕ್ಕೆ ಒಂದು ಪುಷ್ಕರಣಿ ತರ ಇದೆ. ಹಿಂದಿನ ಕಾಲದಲ್ಲಿ ಕಾಲ್ ತೊಳ್ಕೊಂಡು ಒಳಗಡೆ ಹೋಗಕ್ಕೆ ಮಾಡಿರ್ಬೋದು ಅನ್ಸುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿ ನೋಡಿ, ಮೇಲ್ಗಡೆ ಸರಪಳಿಯಿಂದ ಕಲ್ಲನ್ನು ಕಟ್ಟಿ ನೇತಾಕಿದ್ದಾರೆ. ಅದೇನಂದ್ರೆ ಯಾವುದೋ ಒಂದು ಉಲ್ಕಾಪಾತ ಅಥವಾ ಒಂದು ಲಾಲಾಶಿಲೆಯ ಪೀಸನ್ನು ಇಲ್ಲಿ ಕಟ್ಟಿ ನೇತಾಕಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಏನ್ ಹೇಳ್ತಾರೆ ಅಂದ್ರೆ ಸಿಡಿಲಿನಿಂದ ಬರುವ ಅಪಾಯವನ್ನು ತಪ್ಪಿಸಲು ಕಟ್ಟಿರುವ ವಸ್ತು ಆಗಿದೆ ಅಂತ ಹೇಳ್ತಾರೆ. ಇವಾಗ golgumbaz ಮೇನ್ ಸೆಂಟರ್ ಪಾಯಿಂಟಿಗೆ ಬಂದಿದ್ದೀವಿ. ಇವಾಗ ನೀವು ಮಧ್ಯದಲ್ಲಿ ನೋಡ್ತಾ ಇರೋದು ಮೊಹಮ್ಮದ್ ಆದಿಲ್ ಶಾ ರಾಜರ ಸಮಾಧಿ. ಅದ್ರ ಪಕ್ಕದಲ್ಲಿ ಇನ್ನೂ ನಾಲ್ಕು ಸಮಾಧಿ ಇದೆ. ಮೋಸ್ಟ್ಲಿ ಅವ್ರ ರಿಲೇಷನ್ ಇದೆ ಅನ್ಸುತ್ತೆ, ನನಗೆ ಸರಿಯಾಗಿ ಗೊತ್ತಿಲ್ಲ. ಇವಾಗ ನೀವು ನೋಡ್ತಾ ಇರೋದು ಇದು ಒರಿಜಿನಲ್ ಸಮಾಧಿ ಅಲ್ಲ, ಇದೇ ಥರದ್ದು ಕೆಳಗಡೆ ಅಂಡರ್ ಗ್ರೌಂಡಲ್ಲಿ ನಿಜವಾದಿದೆ. ಅಲ್ಲಿಗೆ ಎಲ್ರಿಗೂ ಅಲೋ ಮಾಡಲ್ಲ. ಈ ಗೋಲ್ ಗುಂಬಜ್ನಲ್ಲಿ ಇನ್ನೊಂದು ಅಟ್ರಾಕ್ಟಿವ್ ವಿಷಯ ಇದೆ ಅಂತ ನಿಮ್ಗೆ ಹೇಳಿದ್ದೆ, ಅದೇ ವಿಸ್ಪರಿಂಗ್ ಗ್ಯಾಲರಿ. ಅಲ್ಲಿಗೆ ಇವಾಗ ಮೆಟ್ಲತ್ಕೊಂಡು ಹೋಗೋಣ ಬನ್ನಿ. ಈ ಪಿಸಗುಟ್ಟುವ ಸ್ಥಳದಲ್ಲಿ ನಾವು ಒಂದ್ಸತಿ ಏನಾದ್ರು ಹೇಳಿದ್ರೆ ಅದು ನಮಗೆ ಏಳು ಸತಿ ಕೇಳಿಸುತ್ತೆ. ನೋಡಿ, ಅವಾಗಲೇ ಎಂಥ ಟೆಕ್ನಾಲಜಿ ಉಪಯೋಗಿಸಿದ್ದಾರೆ. ಬನ್ನಿ ಅದು ನೋಡ್ಕೊಂಬರೋಣ.
ಇವಾಗ ನಾವು ಗೋಲ್ ಗುಂಬಜ್ನ ಟಾಪ್ ಫ್ಲೋರಿಗೆ ಎಂಟ್ರಿ ಕೊಟ್ವು. ಇದನ್ನೇ ನಾವು ಡೋಮ್ ಅಥವಾ ಗುಮ್ಮಟ ಎಂದು ಕರೆಯುತ್ತೀವಿ. ಈ ಗುಮ್ಮಟ ಒಂದೊಂದೇ ಕಮಲದ ದಳದಿಂದ ಮಾಡಿದ ಡಿಸೈನ್ ರೀತಿಯಲ್ಲಿದೆ. ಈ ಗುಮ್ಮಟದ ಒಂದು ಸರ್ಕಲ್ ಸುತ್ತಾಡೋಣ ಬನ್ನಿ. ಇದು ಪ್ರಾರ್ಥನಾ ಮಂದಿರ ಅನ್ಸುತ್ತೆ. ಇದ್ರ ಮುಂದೆ ಒಂದು ಫೌಂಟೇನ್ ಇದೆ.
ಮೂವತ್ತು ವರ್ಷ ಆಳ್ತಾರೆ. ಅದೇ golgumbaz ಕಟ್ಟಿಸ್ತಾರೆ. ಇದ್ರ ಹೆಸರು golgumbaz ಅಲ್ಲ, ಈಗೀಗ ಇದಕ್ಕೆ ಗೋಲ್ ಗೋಲ್ ಅಂತ ಮಾಡಿ ಇದು golgumbaz ಅಂತ ಹೆಸರು ನಾಮಕರಣ ಮಾಡಿದ್ದಾರೆ. ಇದು ಒರಿಜಿನಲ್ ಹೆಸರು golgumbaz ಅಲ್ಲ. ಅವ್ರು ಆದಿಲ್ ಶಾ ಅವರು ಇದಕ್ಕೇನಂತ ಕರೀತಾರೆ, ಗ್ಯಾಲರಿ ಅದ ಮೇಲೆ. ಆ ಗ್ಯಾಲರಿಗೆ ಏನಂತಾರೆ, ಪಿಸು ಮಾತಿನ ಗ್ಯಾಲರಿ ಅಂತಾರೆ. ಅಥವಾ ನೀವು ಇಂಗ್ಲೀಷಲ್ಲಿ ಏನಂತಾರೆ ಅದಕ್ಕೆ ಅದಕ್ಕೇನಂತ that is whisper ಅಂತ ಕರೀತಾರೆ. ಅದಕ್ಕೇನದ ಇದು ಸತ್ತ ಮೇಲೆ ಇಲ್ಲಿ ಅವರಿಗೆ ಸಮಾಧಿ ಮಾಡಿದ್ದಾರೆ ಮೊಹಮ್ಮದ್ ಸುಲ್ತಾನ್ ಆದಿಲ್ ಶಾ ಅವರು.
ನಾನಿವಾಗ ವಿಸ್ಪರಿಂಗ್ ಗ್ಯಾಲರಿ ಒಳಗಡೆ ಹೋಗ್ತಾ ಇದ್ದೀನಿ. ಕಮಲದ ದಳದ ರೀತಿಯಲ್ಲಿ ಇರುವ ಚಿಕ್ಕ ಬಾಗಲಿಂದ ಒಳಗಡೆ ಬಂದೆ.
SUPRITH SUPRITH Talkies SUPRITH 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 Love you. SUPRITH SUPRITH.
ನಾಲ್ಕೇ ಅವ, ಇದು ನಾಲ್ಕೇ ಅವ. ಮಿನಾರ್ ಅರ್ಥ ಡೆಕೋರೇಷನ್ ಪರ್ಪಸ್ ಮಾಡಿರ್ತಾರೆ ಅಥವಾ ಏರ್ಲಿಕ್ಕೆ ಸ್ಟೇರ್ಕೇಸ್ ಮಾಡಿರ್ತಾರೆ. ಇವೆಲ್ಲ ಸ್ಟೇರ್ಕೇಸ್ ಏರ್ಲಿಕ್ಕೆ ಮೇಲೆ ಆ ಡೋಮ್ ಹೋಗ್ಲಿಕ್ಕೆ. ಏನ ಇಂಡಿಯನ್ ಟೆಂಪಲ್ ಹೆಂಗಿರ್ತಾವ ಡೆಕೋರೇಷನ್ ಅಂತ ಯಾರು ಗೋಪುರದಲ್ಲಿ ಯಾವ ಶೈಲಿ ಮಾಡಿರ್ತಾರೆ? ಓಕೆ, ನಾಗರ ಶೈಲಿ, ದ್ರಾವಿಡ ಶೈಲಿ ಮತ್ತು ವೈಶ್ಯ ಶೈಲಿಯನ್ನ ನಾವು ಗೋಪುರದಲ್ಲಿ ಮಾಡಿರ್ತೀವಿ. Islamic monument, one of Taj Mahal, one of ಹೆಂಗ್ ಕಟ್ಟಿರ್ಬೋದು?
ಅದ್ರಾಗೆ ನಮ್ಮ ರಾಜರು ಆದಿಲ್ ಶಾ ಅವರು, ಇವರು ಇಲ್ಲಿಯವರೆಲ್ಲ ಅವರು ಇರಾನ್ದವರು, ಅವರಿಗೆ ಪರ್ಷಿಯನ್ ಭಾಷೆ ಬರುತ್ತೆ, ಅದಕ್ಕೆ ಅವರಿಗೆ ಪರ್ಷಿಯನ್ರು ಅಂತ ಕರೀತಾರೆ. ಅವರು ಕೂಡ ಏನದ ಇಲ್ಲಿ bijapur ದ ನೀರು ಇದ್ದಿದ್ದಿಲ್ಲ, ಯಾವ ನಮ್ಮಲ್ಲಿ ಯಾವ ಕೆರೆಗಳು ಇದ್ದಿದ್ದಿಲ್ಲ, ಚಲೋ ಬಾವಿಗಳು ಇದ್ದಿದ್ದಿಲ್ಲ. ಇಲ್ಲಿ ಪಕ್ಕದಲ್ಲಿ ನಮ್ಮದು ಕೃಷ್ಣ ರಿವರ್ಸ್ ಅದ, ಮತ್ತು ಈ ಕಡೆ ಭೀಮಾ ರಿವರ್ಸ್ ಅದ. ಆ ನೀರು ತಂದವರು bijapur ದಲ್ಲಿ ಇಬ್ರಾಹಿಂ ಆದಿಲ್ ಶಾ ಅವರು. ಒಂದು ಕೆರೆ ಕಟ್ಟಿಸ್ತಾರೆ. ಒಂದು ಕೆರೆ ಹೆಸರು ಏನಪ್ಪ ಅಂದ್ರೆ ಅದಕ್ಕೆ ರಾಮಲಿಂಗ ಕೆರೆ ಅಂತ ಕರೀತಾರೆ.
ಆಮೇಲೆ ಅವ್ರು ಏನು ಮಾಡ್ತಾರೆ, ಜಾತಿ ವ್ಯತಿ ಮಾಡಲಿಲ್ಲ ಅವರು. ಯಾಕೆ ಹಿಂದೂ ಹೆಸರು ಇಡಬೇಕಾಯ್ತಲ್ಲಿ. ಅದಕ್ಕೇನಂತಂದ್ರೆ ಅದಕ್ಕೆ ರಾಮಲಿಂಗ್ ಕೆರೆ ಅಂತ ಕರೀತಾರೆ. ಇದು ಫಿಫ್ಟೀನ್ ಫಿಫ್ಟಿ ಸೆವೆನ್ನಿಂದ ಫಿಫ್ಟೀನ್ ಏಯ್ಟಿ ತನಕ ಆಳ್ತಾರೆ. ಅವ್ರ ಹೆಸರು ಅಲಿ ಆದಿಲ್ ಶಾ ಅಂತ ಬರ್ತದೆ, ಅಲಿ ಆದಿಲ್ ಶಾ. ಅವರು ರಾಣಿ ಹೆಸರು ಚಾಂದ್ ಬೀಬಿ ಇರ್ತಾಳೆ. ಅವರು ಮಂತ್ರಿ ಯಾರು ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಡೂರು ಅಂತ ಬರ್ತಾರೆ, ಸಂಡೂರ. ಅಲ್ಲಿ ನವಾಬರು ಇರ್ತಾರೆ, ಅವ್ರು ಹಿಂದೂ ಇರ್ತಾರೆ. ಅವ್ರಿಗೆ ಘೋರ್ಪಡೆ ಅಂತ ಹೇಳ್ತಾರೆ. ಇದು ತಾಳಿಕೋಟೆ ಯುದ್ಧ ಆಗ್ತದೆ ಹದಿನೈದು ನೂರ ಅರವತ್ತೈದರಲ್ಲಿ. bijapur ಆದಿಲ್ ಶಾಹಿ ಅಂತ ಘೋಷಣೆ ಆಯಿತು. ಅಹ್ಮದ್ ಮಹಾರಾಷ್ಟ್ರದಲ್ಲಿ ಅಹ್ಮದ್ ನಗರ ಅಂತ ಬರ್ತದೆ, ಅವ್ರಿಗೆ ನಿಜಾಮ್ ಶಾಹಿ ಅಂತ ಕರೀತಾರೆ. ಆಮೇಲೆ ಬಿದರ್ದಲ್ಲಿ ಬರ್ತದೆ, ಕರ್ನಾಟಕದ ಬಿದರ್ ಅಂತದೆ, ಅಲ್ಲಿ ಬರ್ತದೆ. ಅವ್ರ ಹೆಸರು ಅಲಿ ಬದಿಶಾ ಅಂತ ಬರ್ತಾರೆ. ಆಮೇಲೆ ಗೋಲ್ಕೊಂಡ ಕುತುಬ್ ಶಾಹಿ, ಅಹ್ಮದ್ ನಿಜಾಮ್ ಶಾಹಿ ಮತ್ತು bijapur ಆದಿಲ್ ಶಾಹಿ. ಇವ್ರು ಏನು ಮಾಡ್ತಾರೆ, ಬಹಮನಿ ಐದು ಭಾಗ ಮಾಡ್ತಾರೆ. ಅದರಲ್ಲಿ vijayapura ಒಂದು ಕ್ಯಾಪಿಟಲ್ ಆಗ್ತದೆ. ಅಂದರೆ ಇಬ್ರಾಹಿಂ ಆದಿಲ್ ಶಾಹಿ ಸ್ವಲ್ಪ ಧಾರ್ಮಿಕ ಮನುಷ್ಯ, ಸಂಗೀತಗಾರ. ಇವರು ಪದ್ಯ ಹಾಡ್ತಾರೆ, ಸಂಗೀತ ಹಾಡ್ತಾರೆ. ಮತ್ತು ಇವರು ಗಣಪತಿ ಪೂಜೆ ಮಾಡ್ಯಾರೆ ಮಾಡಿದ್ದಾರೆ, ಸರಸ್ವತಿ ಪೂಜೆ ಮಾಡಿದ್ದಾರೆ. ಅದಕ್ಕೆ ಒಂದು ಏನದಲ್ಲ ಒಂದು ಬುಕ್ಸ್ ಬರ್ತಾರೆ, ಅದಕ್ಕೆ ನವರಸೆ ಬುಕ್ ಅಂತ ಬರ್ತದೆ, ನವರಸೆ ಕಿತಾಬ್ ಅಂತ ಬರೀತಾರೆ. ಅದರಲ್ಲಿ ಏನಪ್ಪ ಅಂದರೆ ಈ ಗಣೇಶನ ಇತಿಹಾಸ ಬರ್ತಾರೆ ಅವರು, ಗಣೇಶನ ಚರಿತ್ರೆ. ಆಮೇಲೆ ಸಂಗೀತ ಹಾಡ್ತಾರೆ, ಗಜಲ್ ಹಾಡ್ತಾರೆ ಮತ್ತು ಅನೇಕ ಸಂಗೀತ ಹಾಡ್ತಾರೆ. ಅವರು ಕೂಡ ತಂದೆ ಹ್ಯಾಂಗೆ ಮಾಡ್ದ, ಅವ್ರ ಗ್ರ್ಯಾಂಡ್ ಫಾದರ್ ಅಲ್ಲಿ ಇಬ್ರಾಹಿಂ ಆದಿಲ್ ಶಾ ಫಸ್ಟ್ ಅವರು ಅವರು ಅಪೂರ್ಣ ಕೆಲಸ ಮಾಡಿದ್ರು. ನೀರಿಂದು ಕೆಲವು ಬಾವಿಗಳು ಮಾಡಿದರು. ಒಂದು ತಾಜ್ ಬುಡಿ ಆಯಿತು, ಆಮೇಲೆ ಒಂದು ಚಂದ ಬುಡಿ ಮೊದಲಿತ್ತು. ಬಹಳಷ್ಟು ಬಾವಿ ಮಾಡಿದ್ರು, ಕುಡಿಯೋಕೆ ನೀರು ಬೇಕು ವಿಜಯಪುರಕ್ಕೆ. ಇಲ್ಲಿ ಮುಖ್ಯ ಹಾರಿ ಏನಪ್ಪ ಅಂದರೆ ನಮ್ಮಲ್ಲಿ ಜೋಳ ಬೆಳಿಬೇಕು. ಅವ್ರ ಕಾಲದಲ್ಲಿ ಸಾಕಷ್ಟು ಮಳೆ ಆಗ್ತಿತ್ತು ಅವರಿಗೆ. ಅಲ್ಲಿ ಅಲ್ಲಿ ಏನದ bijapur ದೊಡ್ಡ ಊರ, ಐತಿಹಾಸಿಕ ಊರ ಮತ್ತು ಏನದ ಶರಣರ ಊರ. ಅವರು ಬಿ bijapur ಸಹಾಯ ಮಾಡಿ ಕೆಲವು ಮಂದಿಗೆ ವಾಣಿಜ್ಯ ಕೇಂದ್ರ ಮತ್ತು ಒಂದು ಕೋಟೆಯನ್ನು ಕಟ್ಟಿಸಿದ್ದಾರೆ ಅವರು. ಅದಕ್ಕೆ ಕುದುರೆ ಕೋಟೆ ಅಂತಾರೆ, ನವರಸ್ಪುರ ಅಂತ ಕರೀತಾರೆ. ಅಲ್ಲಿ ಒಂದು ಕೋಟೆ ಕಟ್ಟಿಸಿದ್ರು. ಇಬ್ರಾಹಿಂ ಆದಿಲ್ ಶಾಹಿ ಅವನಿಗೆ ಮೂರು ಮಕ್ಕಳಿದ್ದಾರೆ, ಒಂದು ಸುಲೇಮಾನ, ಒಂದು ಮೊಹಮ್ಮದ ಮತ್ತು ಒಬ್ಬ ದರ್ಶನ್ ಬರ್ತಾರೆ. ಇಬ್ರಾಹಿಮ್ನ ಎರಡನೇ ಮಗ ಹದಿನಾರುನೂರ ಇಪ್ಪತ್ತಾರರಿಂದ ಹದಿನಾರು ಐವತ್ತಾರು ತನಕ ಅವರು ನಲವತ್ತು ಮೂವತ್ತು ವರ್ಷ ಆಳ್ತಾರೆ. ಅದೇ golgumbaz ಕಟ್ಟಿಸ್ತಾರೆ. ಇದ್ರ ಹೆಸರು golgumbaz ಅಲ್ಲ, ಈಗೀಗ ಇದಕ್ಕೆ ಗೋಲ್ ಗೋಲ್ ಅಂತ ಮಾಡಿ ಇದು golgumbaz ಅಂತ ಹೆಸರು ನಾಮಕರಣ ಮಾಡಿದ್ದಾರೆ. ಇದು ಒರಿಜಿನಲ್ ಹೆಸರು golgumbaz ಅಲ್ಲ. ಅವರು ಆದಿಲ್ ಶಾ ಅವರು ಇದಕ್ಕೇನಂತ ಕರೀತಾರೆ, ಗ್ಯಾಲರಿ ಅದ ಮೇಲೆ. ಆ ಗ್ಯಾಲರಿಗೆ ಏನಂತಾರೆ, ಪಿಸು ಮಾತಿನ ಗ್ಯಾಲರಿ ಅಂತಾರೆ. ಅಥವಾ ನೀವು ಇಂಗ್ಲೀಷ್ದಲ್ಲಿ ಏನಂತಾರೆ ಅದಕ್ಕೆ ಅದಕ್ಕೇನಂತ that is whisper ಅಂತ ಕರೀತಾರೆ. ಅದಕ್ಕೇನದ ಇದು ಸತ್ ಮೇಲೆ ಇಲ್ಲಿ ಅವರಿಗೆ ಸಮಾಧಿ ಮಾಡಿದ್ದಾರೆ ಮೊಹಮ್ಮದ್ ಸುಲ್ತಾನ್ ಆದಿಲ್ ಶಾ ಅವರು. ಇದು ಕಟ್ಟಿದ ಇದು ಕಟ್ಟಿದ ಇಂಜಿನಿಯರು ಇವರು ಟರ್ಕಿಯವರು. ಅವರು ಟರ್ಕಿಯಿಂದ ಬಂದಿದ್ದಾರೆ. ಅವ್ರು ನಾಲ್ಕು ಆರ್ಕಿಟೆಕ್ಟ್ ಇದ್ದರೆ ಒಬ್ಬರು ತಾಜ್ ಮಹಲ್ ಕಟ್ಟಕ್ಕೆ ಹೋದರು. ತಾಜ್ ಮಹಲ್ ಕಟ್ಟಿ ಇಲ್ಲಿಂದ ಹೋಗಿದ್ದಾರೆ, ತುರ್ಕಿಸ್ತಾನದವ್ರು ಅವರು.
ಮುಂದೆ ಸಾವಿರ ಐವತ್ತಾರಕ್ಕೆ ಅವ್ರು ಸತ್ತ ಮೇಲೆ ಇಲ್ಲಿ ಕೆಳಗಡೆ ಅವರು ಸಮಾಧಿ ಆಯಿತು. ಆಮೇಲೆ ಮುಂದೆ ಎಂಟನೇದವನ ಕಾಲದಲ್ಲಿ ಔರಂಗಜೇಬನ ಭಾಳ ಕಾಟ ಆಗ್ತದೆ. ಮೇಲೆ ಮೇಲೆ ನಮಗೆ ಔರಂಗ ಅಹಮದ್ನಗರ ಆಗಲಿ ಬಿಜಾಪುರದಲ್ಲಿ ಕದನ ನಡೀತಿತ್ತು. ಯಾಕಂದರೆ ಕೋಟೆ ದಾಟಿ ಬರಬೇಕಲ್ಲ. ಹೀಗಾಗಿ ಏನದ ಅಲಿ ಆದಿಲ್ ಶಾ ಅವರು ಅವರು ತೀರ್ಕೊಂಡ ಮೇಲೆ ಅವ್ರ ಕಾಲದಲ್ಲಿ ಬಾರಕಮಾನ್ ಅಂತ ಆಗ್ಲಾಕತ್ತಿತ್ತು. ಆ ಕಟ್ಟಡ ಇನ್ ಇನ್ಕಂಪ್ಲೀಟ್ ಐತೆ, ಕಟ್ಟಿಲ್ಲ. ಯಾಕಂದ್ರೆ ಅವರಲ್ಲಿ ಆ ಪೀರಿಯಡ್ನಲ್ಲಿ ಪ್ಲೇಗ್ ಬತ್ತು ಇಲ್ಲಿ ಬಿಜಾಪುರದಲ್ಲಿ. ಮುಂದೆ ಅವರು ಔರಂಗಜೇಬ ಏನು ಮಾಡ್ತಾನೆ, ಎಲ್ಲ ಬರ್ಕೋತಾನೆ, ತಂದು ಇದೆಲ್ಲ ನಾಮಕರಣ ಮಾಡ್ಕೋತಾನೆ. ಅದಕ್ಕೆ ನೀವು ಹಕ್ಕುಪತ್ರ ಅನ್ಬೋದು. ಅವರಲ್ಲಿ ಈಗಾದ್ರೆ ನಮ್ಮಲ್ಲಿ ಕೆಲವು ಮ್ಯೂಸಿಯಮ್ದಾಗ ಇದ್ದಾವೆ. ಮುಂದೆ ಔರಂಗಜೇಬ ಹದಿನೇಳು ಹದಿನೇಳು ನೂರ ಏಳರಲ್ಲಿ ಅವ್ನು ಸತ್ತೋಗ್ತಾನೆ. ಮೊಘಲರ ಅಂಶ ಮುಗಿದೋಯ್ತು. ಮುಂದೆ ಬ್ರಿಟಿಷರು ಬರ್ತಾರೆ. ಅರ್ಥ ಆಯ್ತ್ರಿ?